ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಪ್ರತಿ ವಾಕ್ಯ, ಕಾಮ, ಫುಲ್ ಸ್ಟಾಪ್ನಲ್ಲೂ ಒಂದು ಫ್ರಸ್ಟ್ರೇಷನ್ ಕಾಣಿಸ್ತಾ ಇಲ್ವಾ? ಡೊನಾಲ್ಡ್ ಟ್ರಂಪ್ಗೆ ಅವರ ದೇಶದೊಳಗೆ ಇದೊಂದು ವಿರೋಧ ವ್ಯಕ್ತ ಆಗ್ತಾ ಇದೆ, ಭಾರತದ ಜೊತೆಗಿನ ಬಾಂಧವ್ಯವನ್ನು ಕಡಿದುಕೊಳ್ಳಬಾರ್ದಾಗಿತ್ತು, ಕಳೆದುಕೊಳ್ಳಬಾರ್ದಾಗಿತ್ತು ಅಂತ.
ಅಜಿತ್, ಒಂದು ವಾರದಿಂದ ಅಮೆರಿಕದ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿ ಆಗ್ತಿರ್ತಕ್ಕಂಥ ವಿಷಯ ಮೋದಿ ಚೈನಾಕ್ಕೆ 7 ವರ್ಷಗಳ ನಂತರದ ಒಂದು ಪ್ರವಾಸ.
ಎಸ್
ಆ ಪ್ರವಾಸದ ಸಂದರ್ಭದಲ್ಲಿ ಆ ಒಂದು SCO meeting ಏನಿತ್ತು ಶಾಂಘೈ ಕೋಆಪರೇಷನ್ ಸಂದರ್ಭದಲ್ಲಿ, ಅಲ್ಲಿ ಭಾರತ ಮತ್ತು ರಷ್ಯಾದ ವ್ಲಾದಿಮಿರ್ ಪುತಿನ್ ಮತ್ತು ಮೋದಿ ನಡುವೆ ಒಂದೇನು ಮೈತ್ರಿ ಕಂಡು ಬಂತು. ಯಾಕಂದರೆ 10 ನಿಮಿಷಗಳ ಕಾಲ ವ್ಲಾದಿಮಿರ್ ಪುತಿನ್ ಮೋದಿ ಅವರಿಗೋಸ್ಕರ ವೇಟ್ ಮಾಡಿದರು.
ಎಸ್
45 ನಿಮಿಷ ಒಂದೇ ಕಾರಲ್ಲಿ ಬೈಲ್ಯಾಟ್ರಲ್ ಸಮ್ಮಿಟ್ನಿಂದ ಆ ಒಂದು ಜಾಗಕ್ಕೂ ಕೂಡ ಇಬ್ಬರು ಪ್ರಯಾಣ ಬೆಳೆಸಿದ್ರು. ಅದಾದ ಮೇಲೆ ಚೈನಾದ ಅಧ್ಯಕ್ಷ, ರಷ್ಯಾದ ಅಧ್ಯಕ್ಷರು ಮತ್ತು ಭಾರತದ ಪ್ರಧಾನಿಯ ನಡುವಿನ ಒಂದು ಬಾನ್ ಹೋಮಿ ಏನಿತ್ತು ಅದು ನಿಶ್ಚಿತವಾಗಿ ಜಿಯೋ ಪಾಲಿಟಿಕ್ಸ್ನಲ್ಲಿ ಒಂದು ಟೆಕ್ಟಾನಿಕ್ ಶಿಫ್ಟ್ನ ರೂಪದಲ್ಲಿ ಅಮೆರಿಕನ್ ಪತ್ರಿಕೆಗಳು ನೋಡ್ತಾ ಇದ್ವು. ಭಾರತದಲ್ಲೇನದು ಭಯಂಕರ ಅಂದರೆ ಬಹಳ ದೊಡ್ಡ ಟೆಕ್ಟಾನಿಕ್ ಶಿಫ್ಟ್ ರೂಪದಲ್ಲಿ ನೋಡೋದಕ್ಕಿಂತ New York times, Washington post ಆ ರೀತಿಯ ಪತ್ರಿಕೆಗಳು ಹೇಳ್ತಾ ಇದ್ವು, ಇಲ್ಲ ಜಿಯೋ ಪಾಲಿಟಿಕ್ಸ್ನ ಅತ್ಯಂತ ದೊಡ್ಡ ಟೆಕ್ಟಾನಿಕ್ ಶಿಫ್ಟ್ ಇದು. ಯಾಕಂದರೆ ಕಳೆದ 20-25 ವರ್ಷಗಳಲ್ಲಿ ನೋಡಿ, ಪೋಖ್ರಾನ್ 2 ಟೆಸ್ಟ್ನ ನಂತರ ಏನು US sanctions ಭಾರತದ ಮೇಲೆ ಹಾಕಿದ್ರು, ಅದಾದಮೇಲೆ ಅಮೇರಿಕಾ ಪ್ರತಿ ಹೆಜ್ಜೆಯಲ್ಲೂ ಕೂಡ, ಅದು 2001ರ ವಾರ್ ಆನ್ ಟೆರರ್ನ ನಂತರ, ಅದು Bill Clinton, George Bush second, ನಂತರ ಬರಾಕ್ ಒಬಾಮಾ, ಡೊನಾಲ್ಡ್ ಟ್ರಂಪ್ರ ಮೊದಲನೇ ಅವಧಿ, ಜೋ ಬೈಡನ್, ಈ ಎಲ್ಲ ಅವಧಿಯಲ್ಲಿ ಭಾರತವನ್ನು ಒಂದು ರಣತಂತ್ರದ ಪಾರ್ಟ್ನರ್ ಅನ್ನುವ ರೀತಿಯಲ್ಲಿ, ಒಂದು ಸ್ಟ್ರಾಟಜಿಕ್ ಪಾರ್ಟ್ನರ್ ಅನ್ನುವ ರೂಪದಲ್ಲಿ ಅಮೆರಿಕ ನೋಡ್ತಾ ಇತ್ತು.
ಹ್ಞೂ ಹ್ಞೂ ಎಸ್
ಕಳೆದ 10 ವರ್ಷಗಳಿಂದ ನಾವು ನೋಡ್ತಾ ಇದ್ವಿ, ಕ್ವಾಡ್ನ ಮೈತ್ರಿ ಆಯಿತು. ಭಾರತ, ಜಪಾನ್, ಆಸ್ಟ್ರೇಲಿಯಾ ಮತ್ತು ಅಮೆರಿಕನ್ ನಡುವೆ ಜಂಟಿ ನೌಕಾಭ್ಯಾಸ, ಸಮರಾಭ್ಯಾಸವೂ ಕೂಡ ನಡೆದ್ವು, ಅನೇಕ ಬಿಸ್ನೆಸ್ ಕೋಆಪರೇಷನ್ ಸಭೆಗಳು ಕೂಡ ನಡೆದ್ವು. ಯಾಕಂದರೆ ಸೌತ್ ಚೈನಾ ಸೀದಲ್ಲಿ ಚೈನಾವನ್ನು ಕಂಟೇನ್ ಮಾಡೋದು ಹೇಗೆ ಅಂತಕ್ಕಂಥದ್ದು ಅದರ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಆಗಿತ್ತು.
ಹ್ಞೂ ಹ್ಞೂ
ಆದರೆ ಕಳೆದ 6 ತಿಂಗಳಲ್ಲಿ ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿ ಅಧಿಕಾರಕ್ಕೆ ಬಂದ ನಂತರ ಏಕಾಏಕಿ ಎಲ್ಲವನ್ನ ತಿರುಗು ಮುರುಗಾಗಿಸುವ ಪ್ರಯತ್ನವನ್ನು ಮಾಡಿದರು.
ಎಸ್ ಹ್ಞೂ
ಉಕ್ರೇನ್ ಮೈತ್ರಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ರು, ಉಕ್ರೇನ್ ಅಧ್ಯಕ್ಷರನ್ನ ಕರೆದ್ರು, ಹ್ಯುಮಿಲಿಯೇಟ್ ಮಾಡಿದರು.
ಹ್ಞೂ
ಯುರೋಪ್ನ ಜೊತೆಗೆ ನಾನು ಮೈತ್ರಿಯನ್ನು ಮತ್ತೊಂದು ಸಲ ರಿಬೂಟ್ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಮಾತನಾಡಿದರು. ಯುರೋಪ್ನ ಜೊತೆಗೆ ಅವರ ಸಂಬಂಧಗಳು ಹಾಳಾದವು. ಅದಾದಮೇಲೆ ಭಾರತ ಕಳೆದ 2 ದಶಕಗಳಿಂದ ಒಂದು ರೀತಿ ಅಲಿಪ್ತ ರಾಷ್ಟ್ರವಾದರೂ ಕೂಡ ಅಮೇರಿಕಾದ ಜೊತೆ ಗಟ್ಟಿಯಾಗಿ ಒಂದು ಬಾಂಧವ್ಯವನ್ನು ಹೊಂದಿರತಕ್ಕಂಥ ಸಾಫ್ಟ್ ಬಾಂಧವ್ಯ ಕೂಡ. ಯಾಕಂದರೆ ಭಾರತದ ಸಾಕಷ್ಟು ಜನ ಅಮೇರಿಕಾದಲ್ಲಿ ವಾಸಿಸ್ತಾರೆ, ಭಾರತೀಯರು ಕೂಡ ಇತ್ತೀಚೆಗೆ ಕೋಲ್ಡ್ ವಾರ್ನ ನಂತರ ಅಮೆರಿಕಾದ ಜೊತೆ ನಿಂತ್ಕೊಳ್ಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿದ್ದರು. ಹೀಗಿರುವಾಗ ಏಕಾಏಕಿ ಇಲ್ಲ, ನೀವು ರಷ್ಯನ್ ಆಯಿಲನ್ನು ಇಂಪೋರ್ಟ್ ಮಾಡ್ತಿದ್ದೀರಿ, ನೀವು ಹೋಗಿ ಉಕ್ರೇನ್ ಜೊತೆ ಜಗಳ ಆಡಿ, ನಾನು ರಷ್ಯಾ ಜೊತೆ ಮಾತುಕತೆ ನಡೆಸ್ತೀನಿ ಅಂತಕ್ಕಂಥದ್ದನ್ನು ಡೊನಾಲ್ಡ್ ಟ್ರಂಪ್ ಹೇಳ್ಬೋದು. ಆದರೆ ಭಾರತ ರಷ್ಯಾದಿಂದ ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡುವ ಹಾಗಿಲ್ಲ, ಇಂಪೋರ್ಟ್ ಮಾಡಿದರೆ ನಾನು 50% ಟ್ಯಾರಿಫ್ ಹಾಕ್ತೀನಿ ಅನ್ನುವ ಒಂದು ರೀತಿಯ ಬ್ಲ್ಯಾಕ್ಮೇಲ್ ತಂತ್ರವನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಭಾರತ ಮತ್ತು ಚೈನಾ ರಷ್ಯಾದ ನಡುವಿನ ಮೈತ್ರಿಯ ಮಾತುಕತೆ ಏನಿದೆ ಅದನ್ನು ಇವತ್ತು ಡೊನಾಲ್ಡ್ ಟ್ರಂಪ್, ನನಗೆ ನೀವು ಹೇಳಿದಂತೆ it was a sign of frustration ಅನ್ನೋದು ನಿಶ್ಚಿತವಾಗಿ ಕಾಣ್ತಾ ಇದೆ.
ಎಸ್,
ಯಾಕಂದರೆ ನೀವು ಇಷ್ಟು ವರ್ಷಗಳ ಕಾಲ ಕಲ್ಟಿವೇಟ್ ಮಾಡಿರ್ತಕ್ಕಂಥ ಒಬ್ಬ ಮಿತ್ರ ರಾಷ್ಟ್ರದ ಪ್ರಧಾನಮಂತ್ರಿ ಚೈನಾಕ್ಕೆ ಹೋಗ್ತಾರೆ. ಚೈನಾ ಕಳೆದ 5-6 ವರ್ಷಗಳಲ್ಲಿ ಭಾರತ ಚೈನಾದ ಸಂಬಂಧಗಳೇನು ಚೆನ್ನಾಗಿರಲಿಲ್ಲ.
ಚೆನ್ನಾಗಿಲ್ಲ. ಹೌದು ಹೌದು,
ಡೋಕ್ಲಾಮ್ನ ನಂತರ, ಲಡಾಖ್ ಸ್ಕರ್ಮಿಷಸ್ನ ನಂತರ, ಅರುಣಾಚಲ್ ಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ನಂತರ ಭಾರತ ಚೈನಾದ ಸಂಬಂಧಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ವು.
ಅದೇ ಪ್ರಶಾಂತ್, ನಾವು ಯಾವಾಗಲೂ ಮಾತಾಡ್ತೀವಲ್ಲ, there is no permanent friend or permanent enemy in.
Correct. But last 50 years Bharat China ಮೈತ್ರಿ ಆಗ್ತಿದೆ ಅಂತಕ್ಕಂಥದ್ದು ಯಾವತ್ತೂ ಇರಲಿಲ್ಲ.
ಹಾಂ, ಇರಲಿಲ್ಲ. ಹೌದು ಹೌದು,
ಪ್ರೈಮ್ ಮಿನಿಸ್ಟರ್ ಮೋದಿ ಎಷ್ಟೇ ಚೈನಾ ಜೊತೆ ಮೈತ್ರಿ ಮಾಡಿಕೊಂಡು ಅದು ತೂಗು ಮಂಚದಲ್ಲಿ ಕುಳಿತುಕೊಂಡ್ರೂ ಕೂಡ ಚೈನಾವನ್ನು ಭಾರತದ ಜನತೆ ನಂಬಲ್ಲ ಅನ್ನೋದು 1962ರಿಂದಲೇ ಸ್ಪಷ್ಟ ಆಗಿತ್ತು.
ಅದು ಕರೆಕ್ಟ್.
ಚೌ ಎನ್ ಲಾಯ್ರ ಹಿಂದಿ ಚೀನಿ ಭಾಯ್ ಭಾಯ್, ಪಂಡಿತ್ ನೆಹರು ಏನ್ ಚೌ ಎನ್ ಲಾಯ್ ಹೇಳಿದ್ರು ಹಿಂದಿ ಚೀನಿ ಭಾಯ್ ಭಾಯ್.
ರೈಟ್,
ಆ ಘಟನೆಯ ನಂತರ ಸರ್ಕಾರಗಳು ಬೈಲ್ಯಾಟ್ರಲ್ ಟಾಕ್ಸ್ ಎಷ್ಟನ್ನು ನಡೆಸಿದ್ರು ಕೂಡ ಭಾರತದ ಜನತೆಗೆ ಚೈನಾ ಬಗ್ಗೆ ಇವತ್ತಿಗೂ ನಂಬಿಕೆ ಇಲ್ಲ ಅಂತಕ್ಕಂಥದ್ದು ವಾಸ್ತವ.
ಹೌದು.
That is not true with Russia. We have all weather friendship with Russia. ಸರ್ವಕಾಲದಲ್ಲೂ ಕೂಡ ಆ ಮೈತ್ರಿ ಅಬಾಧಿತವಾಗಿ ನಡ್ಕೊಂಡು ಬರ್ತಾ ಇದೆ.
ಹ್ಞೂ
ಹೀಗಿರುವಾಗ ಡೊನಾಲ್ಡ್ ಟ್ರಂಪ್ ಏಕಾಏಕಿ 2 ದಶಕಗಳ ಮೈತ್ರಿಯನ್ನು ತಿರುಮುರುಗೊಳಿಸಿದ ನಂತರ ಭಾರತ ಬಹಳ ಒಂದು ಸ್ಪಷ್ಟ ಸಂದೇಶವನ್ನು ಶಾಂಘೈ ಕೋಆಪರೇಷನ್ ಮೀಟಿಂಗ್ನಲ್ಲಿ ಏನು ಕೊಡ್ತು ಅಂತಂದರೆ, ನಾವು ಅಮೆರಿಕಾದ ಸಂಬಂಧಗಳನ್ನು ಹಾಳುಗೆಡವಲಿಕ್ಕೆ ಬಯಸಲ್ಲ, ಆದರೆ ನಾವು ರಷ್ಯಾ ಜೊತೆ ಮೈತ್ರಿಯನ್ನು ಅಡವಿಟ್ಟು ನಾವು ನಿಮ್ಮ ಜೊತೆ ಯಾವುದೇ ಕಾರಣಕ್ಕೂ ಕೂಡ ಡೀಲ್ ಮಾಡ್ಕೊಳ್ಳೋಕೆ ತಯಾರಿಲ್ಲ ಅಂತಕ್ಕಂಥದ್ದನ್ನು ಹೇಳಿದ ನಂತರ ಡೊನಾಲ್ಡ್ ಟ್ರಂಪ್ರ ಟ್ವೀಟ್.
ಹ್ಞೂ
ಈ ಟ್ವೀಟ್ನ ಅರ್ಥ ಏನು ಅಂತಂದರೆ ಅಜಿತ್, ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ, ಯಾಕಂದರೆ ಭಾರತದ ಪ್ರಧಾನಮಂತ್ರಿ ಜಪಾನ್ಗೂ ಕೂಡ ಹೋಗಿದ್ರು ಇನ್ವೆಸ್ಟ್ಮೆಂಟ್ ತರುವುದಕ್ಕೋಸ್ಕರ, ಬೇರೆ ರಾಷ್ಟ್ರಗಳಿಗೆ ತೋರಿಸುವ ಭಾಗ ಅಂತಂದರೆ ಭಾರತ ಚೈನಾ ಜೊತೆ ಅಲೈನ್ ಆಗ್ತಿದೆ ಅಂತಕ್ಕಂಥದ್ದನ್ನು ತೋರಿಸುವ ಪ್ರಯತ್ನವನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾರೆ.
ಎಸ್,
ಯಾಕಂದರೆ ವ್ಲಾದಿಮಿರ್ ಪುಟಿನ್ಗೆ ಇದೇನು ಫರಕೆ ಬೀಳಲ್ಲ.
ಹೌದು ಹೌದು, ಅವರ ಬಹಳ ಫ್ರೆಂಡ್ಶಿಪ್ ಅದು.
ವ್ಲಾದಿಮಿರ್ ಪುತಿನ್ ಅಮೆರಿಕಾದ ಜೊತೆ ಯಾವತ್ತಿಗೂ ಕೂಡ ಒಂದು ಲಾಗರ್ ಹೆಡ್ಸ್ನಲ್ಲೇ ಇರ್ತಾರೆ.
ಹ್ಞೂ
ನ್ಯಾಟೋ ಜೊತೆ ಅವರ ಲಾಗರ್ ಹೆಡ್ ಉಕ್ರೇನ್ನ ಸಂದರ್ಭದಲ್ಲಿ, ಕ್ರಿಮಿಯಾ ಸಂದರ್ಭದಲ್ಲೂ ಕೂಡ ಕಾಣ್ತಾ ಇತ್ತು. ಆದರೆ ಈಗ ಭಾರತದ ಪ್ರಧಾನಮಂತ್ರಿ ತೋರಿಸಿರ್ತಕ್ಕಂಥ ಶಿಫ್ಟ್ ಏನಿದೆ ಅದು ಅಮೆರಿಕಾನ ಫ್ರಸ್ಟ್ರೇಟು ಮಾಡಿದೆ, ಕೆರಳಿಸಿದೆ ಕೂಡ. ಆ ಕಾರಣದಿಂದ ಈ ಟ್ವೀಟ್ ಬರ್ತಾ ಇದೆ. ಆದರೆ ಅಜಿತ್, ನನಗನ್ಸುತ್ತೆ this is a unfortunate trend of American. POTUS tweet ಅಂತಂದರೆ ಅದಕ್ಕೊಂದು ವ್ಯಾಲ್ಯೂ ಇರ್ತಾಯಿತ್ತು.
ಹೌದ್ರಿ, ಹೌದು.
President of United States of America ಆ ಟ್ವೀಟ್ ಏನು ಬರುತ್ತೆ, ಆ ಟ್ವೀಟ್ಗೆ, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಗೆ ಒಂದು ವ್ಯಾಲ್ಯೂ ಇತ್ತು. ಇವತ್ತು ಅದು ಎಲ್ಲೋ ಒಂದು ಖಾಪ್ ಪಂಚಾಯತ್ನ ಅಧ್ಯಕ್ಷನ ರೀತಿ ಡೊನಾಲ್ಡ್ ಟ್ರಂಪ್ ವರ್ತನೆ ಮಾಡ್ತಾ ಇದ್ದಾರೆ. ನೀವು ರಷ್ಯನ್ ಆಯಿಲ್ ಇಂಪೋರ್ಟನ್ನು ತಡಿಬೇಕು, ಇಲ್ಲ ಅಂದರೆ ನಾವು ಟ್ಯಾರಿಫ್ ಹಾಕ್ತೀವಿ. What kind of bilateral talk this is? ಪ್ರಾಯಶಃ ನನಗನ್ಸುತ್ತೆ ಆ ಫ್ರಸ್ಟ್ರೇಷನ್ನು, ಆ ಒಂದು ರೀತಿಯಾಗಿರ್ತಕ್ಕಂಥ, ಅಂದರೆ ಭಾರತ ಚೈನಾದ ಮಡಿಲಲ್ಲಿ ಕುಳಿತುಕೊಂಡಿದೆ ಅಂತಕ್ಕಂಥ ಸಂದೇಶವನ್ನು ಕೊಡುವ ಭಾಗವಾಗಿ ಈ ಟ್ವೀಟ್ ಬಂದಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. But it was anticipated, Ajit, it was ಆದರೆ ನನಗನ್ಸುತ್ತೆ ಯಾವತ್ತೂ ಎರಡು ರಾಷ್ಟ್ರಗಳ ಸಂಬಂಧಗಳು ಮತ್ತು ಜಾಗತಿಕ ರಾಜಕಾರಣ ಸೋಷಿಯಲ್ ಮೀಡಿಯಾ ಪೋಸ್ಟ್ನ ಮೂಲಕ ನಡೀತಾ ಇರಲಿಲ್ಲ.
Correct. ಎಸ್ ಎಸ್
ಬಟ್ ಅಮೆರಿಕನ್ ಅಧ್ಯಕ್ಷರು ಉಕ್ರೇನ್ ಅಧ್ಯಕ್ಷರನ್ನ ಕರೆಸ್ಕೊಂಡು ಟೆಲಿವೈಸ್ಡ್ ಆಗಿರ್ತಕ್ಕಂಥ ಜಗಳದಿಂದ ಹಿಡಿದು ನಮ್ಮ ಕದನ ವಿರಾಮದ ಘೋಷಣೆಯನ್ನು ನಾನು ಮಾಡ್ತೀನಿ ಅಂತ ಮೊದಲು ಹೊರಟಿದ್ದು ಮತ್ತು ಇವತ್ತಿನ ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ ಏನಿದೆ ಅದು ಒಂದು ಅಪ್ರಬುದ್ಧತೆಯ ಲಕ್ಷಣವನ್ನು ಕೂಡ ಸ್ಪಷ್ಟವಾಗಿ ತೋರಿಸ್ತಾ ಇದೆ.
50% ಟ್ಯಾಕ್ಸ್ ಹಾಕ್ತೀವಿ ಅಂದ ತಕ್ಷಣ ಭಾರತ ಮೊಳಕಾಲ್ ಮೇಲೆ ಕೂತ್ಕೊಂಡು ಹಿಂಗೆ ಮಾಡಬೇಡಿ ಮಾಡಬೇಡಿ ಅಂತ ಕೇಳ್ಕೊಂಡು ಬಿಡುತ್ತೆ ಅನ್ನುವ ನಿರೀಕ್ಷೆಯಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ರು.
ಅಜಿತ್ ನೋಡಿ,
ಡೊಮೆಸ್ಟಿಕ್ ಮಾರ್ಕೆಟ್ ಬಿದ್ದು ಹೋಗ್ಬಿಡುತ್ತೆ ಆ ಥರದ ನಿರೀಕ್ಷೆಯಲ್ಲಿದ್ರಲ್ವ ಇವರು?
ಈಗ ಪಾಕಿಸ್ತಾನದ ಒಟ್ಟಾರೆ ನೀವು ನೋಡಿ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಅಮೆರಿಕಾದ ಶ್ವೇತಭವನದಲ್ಲಿ ಕರೆದು ಡಿನ್ನರ್ ಮೀಟಿಂಗ್ ನೀಡಿದ ನಂತರ ಅಮೆರಿಕಕ್ಕೆ ದೊಡ್ಡ ಮಟ್ಟದಲ್ಲಿ ಬಲೂಚಿಸ್ತಾನದಲ್ಲಿ ಕಾಂಟ್ರಾಕ್ಟ್ಗಳು ಸಿಕ್ಕವು, ಅದು ಡೊನಾಲ್ಡ್ ಟ್ರಂಪ್ರ ಕಂಪ್ನಿಗಳಿಗೆ.
ಹ್ಞೂ ಹ್ಞೂ ಹಾಂ, ಅದೇ ಹೌದು, ಕರೆಕ್ಟ್.
ಪಾಕಿಸ್ತಾನ್ ಮತ್ತು ಸಣ್ಣ ರಾಷ್ಟ್ರಗಳನ್ನು ನೀವು ಬೆದರಿಸಿ ಇಟ್ಕೊಂಡಂತೆ ಅಥವಾ ಯುರೋಪ್ನ ರಕ್ಷಣಾ ವ್ಯವಸ್ಥೆ ಇಲ್ಲದ ಎರಡನೇ ಮಹಾಯುದ್ಧದ ನಂತರದ ಪರಿಸ್ಥಿತಿಯಲ್ಲಿ ಬೇರೆ ರೀತಿಯಲ್ಲಿ ಯೋಚನೆ ಮಾಡತಕ್ಕಂಥ ರಾಷ್ಟ್ರಗಳನ್ನು ನೀವು ನಡೆಸ್ಕೊಳ್ಳೋದಕ್ಕೂ ಭಾರತವನ್ನು ನಡೆಸ್ಕೊಳ್ಳೋದಕ್ಕೂ ಒಂದು ಅಜಗಜಾಂತರವಾಗಿರ್ತಕ್ಕಂಥ ಅಥವಾ ಬೇಸಿಕ್ ವ್ಯತ್ಯಾಸ ಇದೆ ಅಂತಕ್ಕಂಥದ್ದು ಡೊನಾಲ್ಡ್ ಟ್ರಂಪ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ.
ಹ್ಞೂ ಎಸ್ ಎಸ್
ಡೊನಾಲ್ಡ್ ಟ್ರಂಪ್ಗೆ ಅನ್ನಿಸ್ತಾ ಇದೆ, ನೋಡಿ, ಅಮೇರಿಕ ಯಾಕೆ ಭಾರತದ ಜೊತೆ ಆ ಮೈತ್ರಿಯನ್ನು 20 ವರ್ಷಗಳಿಂದ ಬಯಸ್ತಾ ಇತ್ತು? ಮೊದಲು ಅಮೇರಿಕಕ್ಕೆ ಪಾಕಿಸ್ತಾನ್ ಬೇಕಿತ್ತು.
ಕರೆಕ್ಟ್.
ಯಾಕಂದರೆ ಕೋಲ್ಡ್ ವಾರ್ನ ಅಂದರೆ 45 to 91, ಎರಡನೇ ಮಹಾಯುದ್ಧದ ಮುಕ್ತಾಯ 45ರಿಂದ 91ರವರೆಗೆ ಶೀತ ಸಮರ ನಡೀತು ಅಲ್ವಾ?
ಹ್ಞೂ ಹೌದು.
ಗೋರ್ಬಚೇವ್ ಆ ಪೆರಿಸ್ಟ್ರಾಯ್ಕ ತಂದು ಆ ಸೋವಿಯತ್ ಯೂನಿಯನ್ನ ವಿಘಟನೆವರೆಗೆ ಪಾಕಿಸ್ತಾನ ಯಾಕೆ ಬೇಕಿತ್ತು ಅಂದರೆ ಪಕ್ಕದಲ್ಲಿ ಅಫ್ಘಾನಿಸ್ತಾನ ಇತ್ತು, ಸೋವಿಯತ್ ಯೂನಿಯನ್ ಇತ್ತು. ಆ ಕಾರಣದಿಂದ ಭಾರತದ ಜಿಯೋ ಲೊಕೇಶನ್ಸ್ಗಿಂತ ಪಾಕಿಸ್ತಾನದ ಜಿಯೋ ಲೊಕೇಶನ್ ಅಮೆರಿಕಕ್ಕೆ ಬಹಳ ಮುಖ್ಯ ಇತ್ತು.
ಎಸ್.
ಆ ಕಾರಣದಿಂದ ದುಡ್ಡು ಕೊಡೋದು, F-16 ಕೊಡೋದು ನಡೀತಾ ಇತ್ತು. ಸೋವಿಯತ್ ಯೂನಿಯನ್ ಬಿದ್ದ ತಕ್ಷಣ ಪಾಕಿಸ್ತಾನದ geo location, war on terror ಏನು ಅಫ್ಘಾನಿಸ್ತಾನದಲ್ಲಿ ನಡೀತು, ಅದಾದ ನಂತರ ಪಾಕಿಸ್ತಾನದ ಅವಶ್ಯಕತೆ ಅಮೆರಿಕಕ್ಕೆ ಕಾಣಲಿಲ್ಲ.
ಹ್ಞೂ ಹ್ಞೂ
ಅವ್ರಿಗನ್ನಿಸ್ತು ಚೈನಾ ಬೆಳೀತಾ ಇದೆ, ಕೌಂಟರ್ ವೇಟ್ ಆಗಿ ನಮಗೆ ಭಾರತ ಬೇಕು.
ಹೌದು.
ಭಾರತದ ಮಾರ್ಕೆಟು ದೊಡ್ಡದಿದೆ, ಚೈನಾಗೂ ಒಂದು ಕೌಂಟರ್ ವೇಟ್ ಆಗಿ ಭಾರತ ಇರುತ್ತೆ.
ಹ್ಞೂ
ಎಲ್ಲಿ? ಏಷ್ಯಾದ ರಾಜಕಾರಣದಲ್ಲಿ. ಯಾಕಂದರೆ ಜಪಾನ್, ವಿಯೆಟ್ನಾಂ ಇವು ಬೇರೆ ರೀತಿಯಾಗಿರ್ತಕ್ಕಂಥ ರಾಷ್ಟ್ರಗಳು. ಭಾರತದ ಅಗಾಧತೆ ಇದೆ, ಮಿಲಿಟರಿ ಸಾಮರ್ಥ್ಯ ಇದೆ, ದೊಡ್ಡ ಮಾರುಕಟ್ಟೆ ಇದೆ, ಅಮೆರಿಕಕ್ಕೆ ಅದು ಬೇಕಿತ್ತು. ಆದರೆ ಡೊನಾಲ್ಡ್ ಟ್ರಂಪ್ ಏನನ್ನೂ ಕೂಡ ಯೋಚಿಸದೆ ಅವರು ಭಾರತವನ್ನು ಕೌಂಟರ್ ವೇಟ್ ಆಗಿ ಕಳೆದ 20 ವರ್ಷಗಳಿಂದ ಏನು ಅಮೆರಿಕ ನೋಡಿತ್ತು ಅದನ್ನು ನೋಡುವ ಬದಲು ನೀವು ರಷ್ಯಾ ಕೌಂಟರ್ ವೇಟ್ ಆಗಿ, ನೀವು ರಷ್ಯಾಗೆ ಎಕನಾಮಿಕ್ ಸ್ಯಾಂಕ್ಷನ್ಸ್ ಹಾಕಿದ್ದೀವಿ, ಅದಕ್ಕೆ ನೀವು ಕೂಡ ಅದನ್ನು ಪಾಲಿಸಿ ಅಂತಕ್ಕಂಥದ್ದನ್ನೇನು ಭಾರತದ ಮೇಲೆ ಒತ್ತಡ ಹಾಕ್ತಾ ಇತ್ತು. ಯಾಕಂದರೆ ಭಾರತಕ್ಕೆ ನೋಡಿ, ನಮ್ಮ ಇಡೀ ತೈಲದ ಬೆಲೆಗಳು ಸ್ಟೆಬಿಲೈಸ್ ಯಾಕಾದ್ವು ಅಜಿತ್?
ಎಸ್, ನಾವು ರಷ್ಯನ್ ಆಯಿಲ್ ತಗೊಂಡಿದ್ದಕ್ಕೆ.
ಯಾಕಂದರೆ ಸ್ಯಾಂಕ್ಷನ್ಸ್ ಹಾಕಿದ ನಂತರ ರಷ್ಯಾ ಕಡಿಮೆ.
ಹೌದು.
ರಷ್ಯಾ ಈಗ ನಿನ್ನೆ ಹೇಳ್ತಾ ಇದೆ, ನೀವು ನಮ್ಗೆ, ಯಾಕಂದರೆ ನೋಡಿ, 4 ವರ್ಷಗಳ ಹಿಂದೆ ನಮ್ಮ imports of Russian oil was 1%.
ಹ್ಞೂ
4 ವರ್ಷಗಳಲ್ಲಿ it has reach 37%.
ಹೌದು.
ಹೀಗಾಗಿ ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಏನೇ ಸ್ಥಿತ್ಯಂತರಗಳು ನಡೆದರೂ ಕೂಡ ಇಂಡಿಯನ್ ತೈಲ ಮಾರುಕಟ್ಟೆ ಒಂದು ರೀತಿಯ ಸ್ಟೆಬಿಲೈಸ್ ಆಗಿದೆ. ನಾವು ಅಲ್ಲಿಂದ ಕ್ರೂಡ್ ಆಯಿಲನ್ನು ತರ್ತೀವಿ, ಸಂಸ್ಕರಿಸಿ ಅದೇ ಯುರೋಪ್ಗೆ ಮಾರ್ತೀವಿ. That is ವ್ಯಾಪಾರ, all is all about,
including Ukraine, including Ukraine ಅಂದೆ.
including ಉಕ್ರೇನ್ಗೆ. ಹೀಗಿರುವಾಗ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇರೋದೇನು, ನೀವು ರಷ್ಯಾ ಉಕ್ರೇನ್ ವಾರ್ ಏನಿದೆ, ರಷ್ಯಾಗೆ ನೀವು ಬ್ಯಾಂಕ್ ರೋಲ್ ಮಾಡ್ತಾ ಇದ್ದೀರಿ, ಅವರ ಕ್ರೂಡ್ ಆಯಿಲನ್ನು ತೆಗೆದುಕೊಂಡು ಅದನ್ನು ನಿಲ್ಲಿಸಿ ಅಂತಕ್ಕಂಥದ್ದನ್ನು.
ಹ್ಞೂ ಹ್ಞೂ
ಭಾರತ ಪಾಕಿಸ್ತಾನ ಅಂದರೆ ನೀವು ಇದು ನೋಡಿ, ಡೈಕೋಟಮಿ ನೋಡಿ.
ಹ್ಞೂ
ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಪೆಹಲ್ಗಾಮ್ ಘಟನೆ ನಡೆದ ನಂತರ ಅಮೆರಿಕ ಡೊನಾಲ್ಡ್ ಟ್ರಂಪ್ ವರ್ತಿಸಿದ ರೀತಿ ಹೇಗಿತ್ತು?
ಹ್ಞೂ ಹೌದು,
ನೀವು ಕದನ ವಿರಾಮ ಮಾಡಿ, ಇಲ್ಲಾಂದ್ರೆ ನಿಮಗೆ ವ್ಯಾಪಾರ ಮಾಡಕ್ಕೆ ಕೊಡಲ್ಲ.
ಕೊಡಲ್ಲ. ಹ್ಞೂ
ಅಮೆರಿಕಾದಲ್ಲಿ ದಾಳಿ ನಡೆದ್ರೆ ನೀವು ಅಫ್ಘಾನಿಸ್ತಾನ್, ಇರಾಕ್ವರೆಗೆ ಹೋಗಿ ದಾಳಿಯನ್ನು ನಡೆಸ್ತೀರಿ. ಬಟ್ ಭಾರತ ದಾಳಿ ನಡೆಸಿದಾಕ್ಷಣ ಇಲ್ಲ, ನೀವು ಕದನ ವಿರಾಮವನ್ನು ಘೋಷಿಸಬೇಕು. ಬಟ್ ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿದರೆ ನಾವು ಕೂಡ ನ್ಯೂಕ್ಲಿಯರ್ ಸೈಟ್ ಮೇಲೆ ಬಾಂಬ್ ಒಗಿತೀವಿ ಅಂತಕ್ಕಂಥದ್ದನ್ನು ಅಮೆರಿಕ ಹೇಳ್ತಾ ಇತ್ತು. ಅಂದರೆ ದ್ವಂದ್ವ ಹೆಜ್ಜೆ ಹೆಜ್ಜೆಗೂ ಅಮೆರಿಕ ಅದರ ಇನ್ನೊಂದು ಹೆಸರೇ ದ್ವಂದ್ವ.
ಹೇಳುತ್ತೆ.
ಅದನ್ನು ಭಾರತದ ಮೇಲೆ ಒಂದು ರೀತಿಯಾಗಿರ್ತಕ್ಕಂಥ ಅದನ್ನು ಲೋಕಲ್ ಭಾಷೆಯಲ್ಲಿ ಹೇಳೋದಾದರೆ ಆ ದಾದಾಗಿರಿ ಏನಿತ್ತು ಅದನ್ನು ಎಲ್ಲೋ ಒಂದು ಕಡೆ ಮೋದಿ, ಪುತಿನ್ ಮತ್ತು ಜಿನ್ಪಿಂಗ್ರ ಮೀಟಿಂಗ್ ಏನಿತ್ತು ಅದನ್ನು ಕ್ವಶನ್ ಮಾಡಿದೆ. I don't think ಒಂದು ಸಭೆ ನಡೆದ ತಕ್ಷಣ ಭಾರತ ಮತ್ತು ಚೈನಾದ ಮಿಸ್ಟ್ರಸ್ಟ್ಗಳು ಹೋಗ್ಬಿಡ್ತವೆ, ಡಿಸ್ಟ್ರಸ್ಟ್ಗಳು ಹೋಗ್ಬಿಡ್ತವೆ, ನಮ್ಮ ಗಡಿ ರೇಖೆಯಲ್ಲಿರ್ತಕ್ಕಂಥ ಒಂದು ಟೆನ್ಷನ್ಸ್ ಹೋಗ್ಬಿಡ್ತವೆ.
Yes, it is a message ಅಷ್ಟೇ.
It doesn't mean like that.
ಹಾಂ,
ಆದರೆ ಮೋದಿ ಹೇಳಿರ್ತಕ್ಕಂಥ ಒಂದು ಸಂದೇಶ ಏನಿದೆ, ನಾವು ಬರೀ ಅಮೆರಿಕನ್ ದೃಷ್ಟಿಯಿಂದ ಜಗತ್ತು ನೋಡಲ್ಲ, ನಮ್ಮ ದೃಷ್ಟಿಯಿಂದ, ನೀವು ಹೆಂಗೆ ನಿಮ್ಮ ದೃಷ್ಟಿಯಿಂದ ಜಗತ್ತು ನೋಡ್ತೀರೋ ನಾವು ನಮ್ಮ ದೃಷ್ಟಿಯಿಂದ ಜಗತ್ತು ನೋಡ್ತೀವಿ ಅನ್ನೋದು ಡೊನಾಲ್ಡ್ ಟ್ರಂಪ್ರಿಗೆ ಕೆರಳಿಸಿದೆ, ಡೊನಾಲ್ಡ್ ಟ್ರಂಪ್ರನ್ನು ಫ್ರಸ್ಟ್ರೇಟ್ ಮಾಡಿದೆ.
ಅಷ್ಟೆ. ಎಸ್ ಎಸ್, ಮುಂದೇನು ಮಾಡ್ತಾರೆ ಅನ್ನೋದು ಈಗ ಸದ್ಯದ ಕುತೂಹಲ. ಅವರದ್ದೇ ದೇಶದಲ್ಲಿ ಅವರ ನಿರ್ಧಾರದ ವಿರುದ್ಧ ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.